ಆ್ಯಕ್ಚುಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಕಟ್ಟ ಅಭಿಮಾನಿ. ಕಲಾವಿದನಿಗೆ ಯಾವತ್ತೂ ಒಂದು ಪಾತ್ರ ಮಾಡಿದ್ಮೇಲೆ ಏ ನಾನು ಸೂಪರಾಗಿ ಮಾಡ್ಬಿಟ್ಟಿದ್ದೀನಿ ಅನ್ನೋದು ಬರಬಾರ್ದಂತೆ. ಹತ್ತು ವರ್ಷ ಆದಮೇಲೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಹೋಗ್ತೀನಿ. ಪ್ರತಿಯೊಂದು ಫೋಟೋಸ್ ಏನೇ ಹಾಕಿದ್ರು ಮತ್ತು ನನ್ನ ಕೆಲಸದ ಏನೇ ಹಾಕಿದ್ರು ಎಲ್ಲದಕ್ಕೂ ಅಷ್ಟೇ ಪ್ರೀತಿ ತೋರಿಸ್ತಾರೆ. ಇವತ್ತಿಗೂ ನಾನು ಏನಾದರೂ ಬೇಕು ಅಂದರೆ ನೆಕ್ಸ್ಟು ಹಿಂಗೆ ನನ್ನ ಮುಂದೆ ಇರುತ್ತೆ. ಟೀಚರ್ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವುದಾದ್ರೂ ಸ್ಕೂಲಲ್ಲಿ ಲೆಕ್ಚರ್ ಕೊಡ್ತಿರ್ತಿದ್ದೆ. ನಮ್ಮ ಮನೆಗೆ ಒಂದು ಪ್ಯಾಕೆಟ್ ಟೀ ಕಳಿಸ್ತೀರಾ ಮೇಡಮ್ ಅಂತ ಕಾಲ್ ಮಾಡ್ತಾರೆ.
ಸೊ ಈಗ O T T platform ಟ್ರೆಂಡಿಂಗಲ್ಲಿದೆ, ನಿಮಗೆ ಗೊತ್ತೇ ಇರುತ್ತೆ.
ಹ್ಞೂ
ವೆಬ್ ಸೀರೀಸ್ ಇರಬಹುದು, ಸಿನಿಮಾಗಳು ಕೂಡ ಬರೀ O T ಟಿನಲ್ಲೇ ರಿಲೀಸ್ ಆಗುವಂಥದ್ದು ಇದೆ.
ಹ್ಞೂ
ಈಗ ಈ O T T ಪ್ಲಾಟ್ಫಾರ್ಮ್ಗೆ ಇಳಿಬೇಕು, ಅಲ್ಲಿ ವೆಬ್ ಸೀರೀಸ್ ಆ ಥರ ಮಾಡಬೇಕು ಅಂತ ಏನಾದರೂ ಇದೆಯಾ, ಆಸೆ ಇದೆಯಾ?
ಖಂಡಿತ ಇದೆ, ಯಾರಿಗಿರಲ್ಲ. ಈಗ ನಮ್ಗೆ ಅದು ಈಗ ಎಲ್ಲನೂ ಟ್ರೈ ಮಾಡ್ತಿದ್ವಿ ಅಂದರೆ ಅದು ಒಂದು ಆಗೋಗ್ಲಿ ಗುರು ಅಂತ ಇರುತ್ತೆ ಮನಸ್ಸಲ್ಲಿ.
ಅದು ಮಾಡಿಬಿಡೋಣ. ಓಕೆ,
ಸೊ ಬಂದರೆ ಖಂಡಿತ.
ಬಂದಿದೆಯಾ ಯಾವುದಾದ್ರೂ ವೆಬ್ ಸೀರೀಸ್?
ಆ್ಯಕ್ಚುಲಿ ಮೊನ್ನೆ ಯಾರೋ ಒಬ್ಬರು ಪಿಚ್ ಮಾಡಿದರು. ಆ್ಯಕ್ಚುಲಿ ನಂಗೆ ಹೇಳಿದ್ದಾರೆ ಈ ಥರ ಒಂದು ಸೀರೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಿನ್ನೂ ಗೊತ್ತಿಲ್ಲ ಅದೇನಾಗುತ್ತೆ ಅಂತ.
ಹ್ಮ್ ಹ್ಮ್
ಆಗಬಹುದು, God knows.
Fingers crossed, ನೋಡೋಣ ಆದಷ್ಟು ಬೇಗ ಓ ಟಿ ಟಿಲೂ ನೋಡೋ ಹಾಗಾಗ್ಲಿ.
S. ಆದರೆ ಆದರೆ ನೆಕ್ಸ್ಟು ಹಿಂಗೆ ಮಾತುಕತೆಯಲ್ಲಿ ಕೂತಾಗ ನೀವು ಓ ಟಿ ಟಿಲೂ ಮಾಡಿದ್ದೀರಾ, ಹಿಂಗಿದೆ ಎಕ್ಸ್ಪೀರಿಯನ್ಸ್ ಅಂತ ಬರುತ್ತೆ.
ಅಫ್ಕೋರ್ಸ್ ನಾವು ಅದಕ್ಕೆ ಕಾಯ್ತಾ ಇದ್ದೀವಿ.
ಎಸ್,
ಯಾಕೆ ಅಂತಂದ್ರೆ ಇವಾಗ ಕನ್ನಡ ಕಂಟೆಂಟ್ ವೆಬ್ ಸೀರೀಸಲ್ಲಾಗಲಿ ಮತ್ತೊಂದರಲ್ಲಾಗಲಿ ಬರೋದು ಸ್ವಲ್ಪ ಕಡಿಮೆ, ಅಷ್ಟು ಇನ್ನೂ ಫುಲ್ ಫ್ಲೆಡ್ಜ್ ಆಗಿ ಕನ್ನಡ ಬರ್ತಾ ಇಲ್ಲ.
ಹೌದು. ಯಾ ಯಾ ಹ್ಞೂ ಬರಬೇಕು.
ಸೊ ಬರಬೇಕು ಇನ್ನು ಓ ಟಿ ಟಿನಲ್ಲಿ ಕನ್ನಡ, ನಾವು ಕಾಯ್ತಾ ಇದ್ದೀವಿ, ನೋಡೋಣ.
ಹ್ಞೂ ನಾವು ಆ್ಯಕ್ಚುಲಿ ಹಿಂದಿ ಸೀರೀಸ್ ಎಲ್ಲ ನೋಡಿದಾಗ ನಮ್ಮ ಕನ್ನಡದಲ್ಲಿ ಯಾಕೆ ಈ ಥರದ್ದು ಮಾಡಲ್ಲ ಅಂತ ನಮ್ಗೆ ಅನಿಸುತ್ತೆ.
ಹೌದು,
ಬಟ್ ಮಾಡಬೇಕು, ಮಾಡೋರು ಮುಂದೆ ಬರಬೇಕು ಅಷ್ಟೆ.
ಬರಬೇಕು. ಹೌದು.
ಯಾ ಹ್ಞೂ
ಸೊ Rajini ಅವ್ರಿಗೆ ಫ್ರೆಂಡ್ಸ್ ತುಂಬ ಜನ ಇದ್ದಾರಾ ಅಥವಾ ತುಂಬ ಕಡಿಮೆನಾ? ಫ್ರೆಂಡ್ ಸರ್ಕಲ್ಲು, ಫ್ಯಾಮಿಲಿ ರಿಲೇಟಿವ್ಸ್ ಜೊತೆಲ್ಲ ಒಡನಾಟ ಹೇಗಿದೆ?
No friends, no friends.
No ಫ್ರೆಂಡ್ಸಾ?
ಅದೇನಂತ ಗೊತ್ತಿಲ್ಲ ನನಗೆ.
ಏ ನಾವೆಲ್ಲ ಏನು ಮತ್ತೆ ಫ್ರೆಂಡ್ಸ್ ಅಲ್ಲ, ನೋ ಫ್ರೆಂಡ್ಸ್ ಅಂದ್ಬಿಟ್ರಿ.
ಏ ನೀವೆಲ್ಲ ನೀವೆಲ್ಲ ಫ್ರೆಂಡ್ಸೇ. ನನಗೆ ಏನು ಗೊತ್ತಾ, ನನಗೆ ಎಲ್ಲರೂ ಫ್ರೆಂಡ್ಸೇ. ಬಟ್ ನನಗೆ ಯಾರು ತೀರಾ ಬೆಳಗ್ಗೆ ಎದ್ರೆ ಗುಡ್ ಮಾರ್ನಿಂಗು, ಗುಡ್ ನೈಟ್ ಆ ಥರದ್ದೆಲ್ಲ ಸಿಕ್ಕಿದಾಗ ವಾವ್ ಹಾಂ ಹೇಗಿದ್ದೀರಾ ಅನ್ನೋ ಫ್ರೆಂಡ್ಸ್ ಎಲ್ಲ ಇದ್ದಾರೆ.
ಹ್ಮ್ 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 ಅಷ್ಟೇ. ಹಾಂ, ಓಕೆ.
ಬಟ್ ನಾನು ತೀರಾ ಅವ್ರ ಜೊತೆಲಿ ಸುತ್ತಾಡೋದು ಹ್ಞೂ ಹ್ಞೂ ಇಲ್ಲ.
ಆ ಥರ ಹಾ ಸುತ್ತಾಡೋ ಥರ, ಅಡ್ಡ ಹೊಡೆಯೋ ಥರ ಫ್ರೆಂಡ್ಸ್ ಇಲ್ಲ. ಓಕೆ
ನಾನು ಹೋದ್ರೂ ನನ್ನ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗಿರ್ತೀನಿ ಅಷ್ಟೇ.
ಓಕೆ.
ನನಗೆ ಆ ಥರ ಯಾರು ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಓಡಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋವಂಥ ಫ್ರೆಂಡ್ಸ್ ಯಾರೂ ಇಲ್ಲ.
ಹ್ಮ್
ನನಗೆ ಅಂತಾರೆ, ನೀವು ಈ ಫೀಲ್ಡಲ್ಲಿ ಇದ್ದೀರಾ, how come ನಿಮ್ಗೆ ಹೆಂಗೆ ಫ್ರೆಂಡ್ಸ್ ಇರೋ ಇಲ್ಲದೆ ಇರೋದಕ್ಕೆ ಸಾಧ್ಯ?
ಹ್ಮ್
So I am like that.
Okay.
ನಾನೇನೋ ಆ ಥರ
ಈ ಫ್ಯಾಮಿಲಿ ಫಂಕ್ಷನ್ಸ್ಗೆಲ್ಲ ಹೋಗ್ತಿರ್ತೀರಾ?
ತುಂಬ ಕಡಿಮೆ. ಯಾಕಂದರೆ ಫ್ಯಾಮಿಲಿ ಫಂಕ್ಷನ್ ದಿನ ಡೇಟ್ ಗುರ್ತಾಗಿರುತ್ತಲ್ಲ, ಅವತ್ತೇ ಶೂಟಿಂಗು ಹಿಂದೆನೂ ಬಂದಿರುತ್ತೆ.
ಅದು ಕಡಿಮೆ.
<laughs> ನಿಮಗೆ ಗೊತ್ತಾ, ನಾನು ಆರು ವರ್ಷ ಅಮೃತವರ್ಷಿಣಿ ಮಾಡಿದ್ರಲ್ಲಿ ಒಂದು ಹಬ್ಬನೂ ಮಾಡಿಲ್ಲ ನಾನು.
ಓ, ಹಬ್ಬದ ದಿನಾನು ಶೂಟಿಂಗ?
ಆರು ವರ್ಷ ಆರು ವರ್ಷ ಹಬ್ಬ ಮಾಡಿಲ್ಲ.
ಓಕೆ.
ಆಮೇಲೆ ಹಬ್ಬಗಳೆಲ್ಲ ಬಂದಾಗ, ಆ ಅಮೃತವರ್ಷಿಣಿ ಮುಗಿದ್ಮೇಲೆ ಹಬ್ಬಗಳೆಲ್ಲ ಬಂದಾಗ, ಓ ಈ ಹಬ್ಬನಾ, ವಾವ್ ನಾನು ಹೆಂಗೆ ಆಚರಿಸ್ತಾ ಇದ್ದೆ ಅವಾಗ ಅಂತ, ಆವಾಗ what A memory ಅಂತ.
Hmm what a memory.
ಸೊ ಆ ಥರ ಖುಷಿ ಪಟ್ಕೊಂಡಿದ್ದು ಇದೆ
ಬಟ್ ಕಾಯಕವೇ ಕೈಲಾಸ. ಸೊ ಹಬ್ಬ ಮನೆ ಕೆಲಸ ಮಾಡಿದ್ರೇನೆ ಹಬ್ಬ.
ಅಷ್ಟೆ. ಇವತ್ತು ಸ್ಟೋರಿ ಹಾಕಿದ್ದೀನಿ ನಾನು ಅದನ್ನು, ಕಾಯಕವೇ ಕೈಲಾಸ, I love my work ಅಂತ.
ಓ ಯಾ
ಸೊ ಹಾಗೆ.
ಓಕೆ, ಇವಾಗ ಇಷ್ಟು ಎಲ್ಲ ಮಾಡಿರೋ ನೀವು ರಿಯಾಲಿಟಿ ಶೋಗಳಲ್ಲೂ ಕೂಡ ಮಾಡಿದ್ದೀರಾ.
ಹ್ಞೂ ಹ್ಞೂ
ಫಸ್ಟ್ ಸ್ಟಾರ್ ಸಿಂಗರ್ ಅನ್ನೋ ಒಂದು ರಿಯಾಲಿಟಿ ಶೋಲ್ ಪಾರ್ಟಿಸಿಪೇಟ್ ಮಾಡ್ತೀರಾ, ಬಟ್ ಫ್ರೆಂಡ್ಗೋಸ್ಕರ ನೀವು ಶೋ ಇಂದ ವಾಕೌಟ್ ಆಗ್ತೀರಾ.
ಹ್ಞೂ ಹೌದು.
ಸೊ ಆ ಇನ್ಸಿಡೆಂಟ್ ಬಗ್ಗೆ ಹೇಳಿ, ಆ ರಿಯಾಲಿಟಿ ಶೋ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ.
ಅದೊಂಥರ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್, ಯಾರಿಗೂ ಸಿಗಲ್ಲ ಆ ಥರ ಅವಕಾಶ. ಅಂದರೆ ಆ್ಯಸ್ ಎನ್ ಆರ್ಟಿಸ್ಟ್ ಆಗಿ ಕಂಟೆಸ್ಟೆಂಟ್ ಆಗಿ ಹೋಗಿದ್ದು.
ಓಕೆ.
ಆ ಟೈಮಲ್ಲಿ ನಾನು, ಶೈನ್ ಶೆಟ್ಟಿ ಮತ್ತು ಇನ್ನೊಂದಿಬ್ಬರು ಆರ್ಟಿಸ್ಟ್ಗಳೆಲ್ಲ ಇದ್ದರು.
ಹ್ಮ್
ಸೊ ಅದು ಹೆಂಗೆ ಅಂತಂದರೆ, ಫಾರ್ಮೆಟ್ ಹೆಂಗಿತ್ತು ಅಂತಂದರೆ, ಒಂದು ಅಷ್ಟು ವೀಕ್ಸು ನೀವು ಇರ್ತೀರಾ, ಟಾಪ್ ನೈನು ಟೆನ್ನಲ್ಲಿ ಯಾರು ಹೋಗ್ತೀರಾ, ಆವಾಗ ನೀವು ಕ್ವಿಟ್ ಮಾಡಿದಾಗ ನೀವೇನು ಅರ್ನ್ ಮಾಡಿರ್ತೀರಾ. ಈಗ ಟ್ವೆಂಟಿ ಫೈವ್ ತೌಸಂಡು ಲಾಸ್ಟು ಏಯ್ಟಿಂದ ಸ್ಟಾರ್ಟ್ ಆಗುತ್ತೆ, ಏಯ್ಟು ನೈನು ಟೆನ್ ಲೆವೆನ್ ಆ ಥರ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
So twenty five thousand twenty five thousand add on ಬರ್ ಆ್ಯಡ್ ಆನ್ ಆಗ್ತಾ ಬರುತ್ತೆ.
ಹ್ಮ್
ನೀವು ಎಲ್ಲಿ ಕ್ವಿಟ್ ಮಾಡ್ತೀರೋ ಆವಾಗ ನೀವು ಕ್ವಿಟ್ ಮಾಡಿ ಅದನ್ನು ಯಾರಿಗಾದ್ರೂ ನೀವು ಹೆಲ್ಪ್ ಮಾಡ್ಬೋದು ಅಂತ ಬರುತ್ತೆ.
ಓಕೆ.
ಸೊ ನಾನು ಆ ಆರ್ಕೆಸ್ಟ್ರಾದಲ್ಲಿದ್ದಾಗ ಒಬ್ಬ ಡ್ರಮ್ಮರ್ ಇದ್ದ, ಅವನು ಪಾಪ ಚಿಕ್ಕವನು.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನ್ಯೂ ಇಯರ್ ಟೈಮಲ್ಲಿ ಅವನು ಎಕ್ಸ್ಪರ್ಟ್ ಆಗ್ತಾನೆ. ಅವ್ರ ತಂದೆ ತಾಯಿ ತುಂಬ ಪಾಪ ಏಜ್ ಆಗಿತ್ತು ಅವ್ರಿಗೆ, ಅವನೊಬ್ಬನೇ ಮಗ.
ಹ್ಮ್
ಸೊ ಆ ಟೈಮಲ್ಲಿ ನನಗೆ ಟಕ್ ಅಂತ ಫ್ಲ್ಯಾಶ್ ಆಯಿತು. ಅದೇ ಒಂದು ಒಂದು ಹತ್ತು ಒಂದು ಹದಿನೈದು ದಿನ ಆಗಿರುತ್ತೆ ಅಷ್ಟೇ ಅವ್ನು ಸತ್ತು.
ಹ್ಮ್
ಆ ಟೈಮಲ್ಲಿ ನನಗೆ ನೆನಪಾಯ್ತು, ಯಾರಿಗೆ ಹೆಲ್ಪ್ ಮಾಡ್ತೀರಾ ನೀವು ಅಂತ ಅಂದಾಗ ನನಗೆ ಅವ್ರ ತಂದೆ ತಾಯಿ ನೆನಪಾದರು.
ಹ್ಮ್
ಸೊ ಆವಾಗ ನಾನು ಸೆವೆಂಟಿ ಫೈವ್ ತೌಸಂಡ್ನ ಕ್ವಿಟ್ ಮಾಡಿ ಟಾಪ್ ನೈನ್ ಹೋಗಿ ಕ್ವಿಟ್ ಮಾಡಿ ಸೆವೆಂಟಿ ಫೈವ್ ತೌಸಂಡ್ನ ವಿಜಯ್ ಪ್ರಕಾಶ್ ಸರು ಜಡ್ಜು, ಅವ್ರ ಕೈಯಲ್ಲಿ ಚೆಕ್ಕು ಅವ್ರಿಗೆ ಕೊಡಿಸ್ದೆ ನಾನು.
ಓಕೆ ಓಕೆ
ಸೊ that's A ಒಂಥರ ಅದು ಒಳ್ಳೆ ಮೂಮೆಂಟ್.
ಯಾ ಹ್ಮ್
ಸಿ, ನಮಗೆ ಅವಕಾಶ ಸಿಕ್ಕಿದಾಗ ಆ ಥರದ್ದು ಏನೋ ಮಾಡಬೇಕು ಅಂತ ಅವಕಾಶ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ ಹೇಳಿ. ಒಬ್ರಿಗೇನೋ ಆ ಒಂದು ನಾವು ಕೊಡ್ತಿರೋ ಚಿಕ್ಕದೋ ದೊಡ್ಡದೋ ಅದೆಲ್ಲ ಪ್ರಶ್ನೆ, ಬಟ್ ಅದರಿಂದ ಅವ್ರಿಗೆ ಆ ಕನ್ಸುಗಳು ಏನಿರ್ಬೋದು ಅಂದರೆ ಅವರು ಆ ಮಗನಿಂದ ಏನೇನು ಅರ್ನ್ ಮಾಡ್ತಿದ್ರೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆಯಿಂದ ಏನಾಗುತ್ತೋ ನಾವು ಅದನ್ನು ಅಷ್ಟೆ.
ಹ್ಮ್ ಅಳಿಲು ಸೇವೆ ಅಲ್ವಾ?
ಹಾಂ,
ಸೊ ನೆಕ್ಸ್ಟ್ ಸೂಪರ್ ಕ್ವೀನ್ ಅನ್ನೋ ಒಂದು ದೊಡ್ಡ ರಿಯಾಲಿಟಿ ಶೋಲಿ ನೀವು ಕಾಣಿಸ್ಕೊಳ್ತೀರಾ.
ಯಾ
ನಿಮ್ಮ ಜರ್ನಿ ಬಗ್ಗೆ ಆ ಶೋ ಮೂಲಕ ಎಲ್ರಿಗೂ ಗೊತ್ತಾಯಿತು.
ಯಾ
ಆ್ಯಂಡ್ ಅಲ್ಲಿ ವಂಡರ್ಫುಲ್ ಪರ್ಫಾರ್ಮೆನ್ಸ್ಗಳು ಕೆಲವೊಂದು ನೀವು ಕೊಟ್ರಿ.
ಹೌದು.
ಸೊ ಸೂಪರ್ ಕ್ವೀನ್ ಜರ್ನಿ ಬಗ್ಗೆ ಹೇಳಿ.
ತುಂಬ ಜನ ನಾನು ಅಮೃತವರ್ಷಿಣಿ ಆದಮೇಲೆ ಆತ್ಮಬಂಧನ ತುಂಬ ಶಾರ್ಟ್ ಟೈಮ್ ಮಾಡಿದ್ದು. ಸೊ ಅದಾದಮೇಲೂ ಕೂಡ ನಾನು ಒಂದಷ್ಟು ದಿನ ಕಾಣಿಸ್ಕೊಳ್ಲಿಲ್ಲ ಅನ್ನೋದು ಒಂದಿತ್ತು.
ಓಕೆ.
ಯಾಕಂದರೆ ನಾನು ನಾನು ಮಾಡ್ತಿದ್ದಿದ್ದೆಲ್ಲ ಒಂದು ಆ್ಯಂಕ್ರಿಂಗ್ ಮಾಡ್ತಾಯಿದ್ದೆ ಒಂದು ಯಾವುದೋ ಸ್ಮಾಲ್ ಇದರಲ್ಲಿ ಚಾನಲಲ್ಲಿ.
ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲೂ ದೊಡ್ಡ ಚಾನಲಲ್ಲಿ ಕಾಣಿಸ್ಕೊಂಡಿಲ್ಲ ಅನ್ನೋದಿತ್ತು.
ಹ್ಮ್
ಇನ್ ಬಿಟ್ವೀನ್ ನನಗೆ ಬಂದಿದ್ದು ಹಿಟ್ಲರ್ ಕಲ್ಯಾಣ.
ಹ್ಮ್ ಹ್ಮ್
ಸೊ ಅದರಲ್ಲಿ ಫೋಟೋಲೇ ಇದ್ದೆ, ಕೇಳ್ತಾ ಇದ್ರು ಎಲ್ಲರೂ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ. ಅದ್ರ ಮಧ್ಯೆ ಹಾಂ ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಸೀರಿಯಲಲ್ಲಿ ಏನ್ ಬೇಕಾದ್ರೆ ಆಗ್ಬೋದು, ಯಾವಾಗ ಫೋಟೋದಲ್ಲಿರೋ ರಿಯಲ್ ಆಗಿ ಬರ್ಬೋದು.
ಅದಾದಮೇಲೆ ನನಗೆ ಒಂದು ದೇವರು ತಥಾಸ್ತು ಅಂತ ಕೊಟ್ಟಿದ್ದೇ super queen.
Okay.
So super queen is a amazing journey. ಅದು ಒಂಥರ ನನ್ನ ಕಿರೀಟಕ್ಕೆ ಇನ್ನೊಂದು ಗರಿ ಅಂತಾರಲ್ಲ, ಆ ಥರ ಒಂದು ರಿಯಾಲಿಟಿ ಶೋ ಅದು.
ಹ್ಮ್
ನಾನು ಬಿಟ್ಟೇ ಇಲ್ಲ ಎಲ್ಲೂ.
ಚಿಂದಿ ಉಡಾಯಿಸ್ಬಿಟ್ರಿ.
ಅದನ್ನ ಹೆಂಗೆ ಅಂತಂದರೆ ಫುಲ್ಲು ಒಂಥರ ಹೇಳ್ ಒಂಥರ ಹೆಂಗೆ ವೈಲ್ಡ್ ಥರ ಆಗೋಗ್ಬಿಟ್ಟಿದೆ ನಾನು.
ಹ್ಮ್
ಯಾವುದೇ ಕೊಟ್ಟರು ಫುಲ್ಲು ಅದನ್ನು ಯುಟಿಲೈಸ್ ಮಾಡ್ತಾಯಿದ್ದೆ ನಾನು, ಕರೆಕ್ಟಾಗಿ ಯುಟಿಲೈಸ್ ಮಾಡ್ತಿದ್ದೆ, ಎಲ್ಲೂ ಬಿಟ್ಕೊಟ್ಟಿಲ್ಲ.
ಹ್ಮ್
ಸೊ ಅದೇ ಥರ ನನಗೆ ಆ್ಯಕ್ಚುಲಿ ನಮಗೆ ಸೀರಿಯಸ್ನೆಸ್ ಅಂತ ಶುರುವಾಗಿದ್ದು ಟಾಸ್ಕ್ಗಳು ಸ್ಟಾರ್ಟ್ ಆಯ್ತಲ್ಲ ಆವಾಗ ನಮಗೆ ಹೀರೋಸ್ ರೌಂಡ್ ಅಂತ ಬಂತು.
ಓಕೆ. ಹ್ಮ್
ಅದರಲ್ಲಿ ಎಲ್ರಿಗೂ ಭಯಂಕರ ಹೀರೋಸ್ಗಳು ಕೊಟ್ಟಿದ್ದಾರಪ್ಪ, ನಂಗೆ ನೋಡಿದ್ರೆ ಗಣೇಶ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನೀವು ಏನು ಮಾಡ್ತೀರಾ ಗಣೇಶ್ ಅವ್ರಿಗೆ, ಏನು ಬಾಡಿ ಲ್ಯಾಂಗ್ವೇಜ್ ಮಾಡ್ತೀರಾ, ಏನು ಮಾಡ್ತೀರಾ, ಹೆಂಗೆ ಹೆಂಗೆ ನೋಡಿದ್ರು ನನಗೆ ಏನು ಮಾಡ್ಬೋದು ಗಣೇಶ್ ಸರ್ದು, ಏನು ಮಾಡ್ಬೋದು, ಅವ್ರದ್ದು ಡೈಲಾಗ್ ಇದೆ, Mungaru Male dialogue, it's a famous dialogue, ಅದನ್ನು ಬಿಟ್ಟು ಇನ್ನೇನು ಮಾಡ್ಬೋದು ಅವ್ರದ್ದು ಬಾಡಿ ಲ್ಯಾಂಗ್ವೇಜು ಅಂತ.
ಹ್ಮ್ ಹಾಂ, yeah, ಹೌದು. ಹಾಂ,
ನೀವು ನಂಬಲ್ಲ, ಇದು ನನ್ನ ಜೊತೆಲಿ ನಡೆದಿರುವಂಥದ್ದು. ಇದು ಸ್ಟೇಜ್ಗೆ ಹೋಗೋಕ್ಕೆ ಮುಂಚೆ ನಂಗೆ ಏನು ಮಾಡಿದ್ರು ಅವ್ರದ್ದು ಏನು ಸ್ಟೈಲ್ ಅಂತ ಗೊತ್ತಿರಲಿಲ್ಲಪ್ಪ.
ಓಕೆ ಓಕೆ.
ಸುಮ್ಮನೆ ಹಿಂಗೆ ನಿಂತ್ಕೊಂಡು ಹಿಂಗೆ ಕೈ ಮೇಲೆತ್ಕೊಂಡು ಹಿಂಗೆ ಹಿಂಗೆ ಅಂದಿದ್ದು ನಾನು.
ಹಾಂ
ಹೇ ಗಣೇಶ್ ಥರನೇ ಮಾಡ್ತೀಯಲ್ಲ ನೀನು ಅಂತ ಯಾರೋ ಅಂದರು ಹಿಂಗೆ ಯಾರ ಟೆಕ್ನಿಕಲ್ ಟೀಮಲ್ಲಿ.
ಹಾಂ.
ನಾನು ಅದನ್ನೇ ಡಾನ್ಸಲ್ಲಿ ಯೂಸ್ ಮಾಡಿದೆ.
ಓ.
ಸುಮ್ಮನೆ ಮಾಡಿದ್ದಪ್ಪ ಅದನ್ನು ನಾನು, ಸುಮ್ಮನೆ ಹಿಂಗೆ ಮಾತು ಮಾಡಿಕೊಂಡು ಏನು ಮಾಡಿ ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೆಂಗೆ ಅಂತ ಅಂದಿದ್ದಷ್ಟೇ.
ಹ್ಮ್ ಹ್ಮ್.
ಗಣೇಶ್ ಥರನೇ ಕಾಣಿಸ್ತಿದ್ದೀರಾ, ಕುರ್ಸ್ಲು ಗಡ್ಡ, ಕಣ್ ಬೇರೆ ಚಿಕ್ಕ ಚಿಕ್ಕದು, ಚಿಂಕಿ ಥರ ಅಂತ.
ಹೌದು. ಹಾಂ.
ಸೊ ಹಂಗೆ ಕಾಣ್ ಆವಾಗ ಅಂದಿದ್ದು. ಅದನ್ನ ಆ್ಯಕ್ಚುಲಿ ವಿಜಯ ರಾಘವೇಂದ್ರ ಅವರು ನೋಟಿಸ್ ಮಾಡಿ ಅಲ್ಲಿ ಪಿಚ್ ಮಾಡಿದ್ರು ಅದನ್ನ. ಏ ಹಂಗೆ ಮಾಡ್ದಲ್ಲ ನೀವು, ಹೆಂಗದು ಗಣೇಶ್ ಸ್ಟೈಲು ಅಂತ.
ಸರಿ.
ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತಪ್ಪ.
ವಾವ್.
ಅದಾದಮೇಲೆ ಮೈಥಾಲಜಿ ಬಂತು.
ಹ್ಮ್
ಮೈಥಾಲಜಿಲಿ ಸೀತಾ ಪಾತ್ರ ಮಾಡಿದೆ.
ಹ್ಮ್
It's my first mythology character ಆಯಿತಾ.
ಹ್ಮ್
ಅದು ತುಂಬ ಅಮೇಝಿಂಗ್ ಆಗಿತ್ತು. ಸೀತಾ ಪಾತ್ರ ಅಗ್ನಿ ಪ್ರವೇಶ ಮಾಡೋದು, ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡಿದ್ರು.
ಹ್ಮ್
ಜಯಶ್ರೀ ಮ್ಯಾಮ್ ಬಂದಿದ್ರು ಅವತ್ತು, ಅದು ಚೆನ್ನಾಗಿ ರೀಚ್ ಆಯಿತು. ಅದಾದಮೇಲೆ ಹೀರೋಯಿನ್ಸ್ ರೌಂಡ್ ಬಂತಪ್ಪ. ಹೀರೋಯಿನ್ಸ್ ರೌಂಡಲ್ಲಿ ಕಲ್ಪನಾ ಪಾತ್ರ ಕೊಟ್ಬಿಟ್ರು.
ಹ್ಮ್
ಆ್ಯಕ್ಚುಲಿ ಅದೇನಾಯ್ತಂತಂದರೆ ಬೇರೆ ಯಾರೋ ಮಾಡಬೇಕಿತ್ತು ಕಲ್ಪನಾ ಪಾತ್ರನ.
ಓಕೆ.
ಆ ಕಲ್ಪನಾ ಪಾತ್ರ ಹೆಂಗೆ ಹೆಂಗೆಂಗೋ ಹೋಗಿ ಎಲ್ಲೆಲ್ಲೋ ಹೋಗಿ ನನಗೆ ಬಂತು. ಫಸ್ಟು ಟೆಕ್ನಿಕಲ್ ಟೀಮಿಂದ ಕಾಲ್ ಬಂತು.
ಹ್ಮ್
ಬಂದಿದ ತಕ್ಷಣ ನಿಮಗೆ ಕಲ್ಪನಾ ಅಂತ ಅಂದ್ಕೊಂಡಿದ್ದೀವಿ, ಏ ಮಾಡಿಬಿಡ್ತೀನಿ ಸೂಪರ್ ಮಾಡ್ಬಿಡ್ತೀನಿ ಮಾಡಿ, ಯಾಕಂದರೆ ನನಗೆ ಡ್ರೀಮ್ ಹೀರೋಯಿನ್ ಅವರು, ನಂಗೆ ಕಲ್ಪನಾ ಅಂದರೆ ಪ್ರಾಣ, ನನಗೆ ಅಷ್ಟಿಷ್ಟ ಅವರಂದರೆ.
ಹ್ಮ್ ಹ್ಮ್. ವಾವ್, ಹೌದು. ಹ್ಮ್ ಹ್ಮ್.
ಸೊ ಮಾಡ್ಬಿಡ್ತೀನಿ ಒಪ್ಕೊಂಬಿಟ್ಟೆ. ಅವತ್ತು ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಈ ಟೆನ್ಷನ್ಗೆ.
ಟೆನ್ಷನ್ಗೆ. ಹ್ಮ್.
ಅಮ್ಮ ಹೆಂಗೆ ಮಾಡೋದು, ಸಿ ಸೀರಿಯಸ್ಸಾಗಿ ಹೋಗ್ತಾ ಇದೆ ಶೋ, ಸುಮ್ಮನೆ ಕಾಮಿಡಿ ಥರ ಹೆಂಗೆ ಎಲ್ಲಿ ಯಾರಾದರೂ ಮಾಡಿದಾರ ಅಂತ ರೆಫ್ರೆನ್ಸ್ ಹುಡ್ಕಿದ್ರೆ ಯಾರೂ ಮಾಡಿಲ್ಲ ಗುರು. ಅದು ರೆಫ್ರೆನ್ಸ್ಗೂ ನನಗೊಂದು ವಿಡಿಯೋ ಸಿಕ್ಕಿಲ್ಲ, ಯಾರೂ ಅಟೆಂಪ್ಟ್ ಮಾಡಿಲ್ಲ.
ಅಟೆಂಪ್ಟು ಮಾಡಿಲ್ಲ ಯಾರು.
ಯಾರೋ ಒಬ್ಳು ಡ್ರಾಮಾ ಜೂನಿಯರ್ಸಲ್ಲಿ ಒಂದು ಚಿಕ್ಕ ಹುಡುಗಿ ಮಾಡಿದೆ, ಅದು ಓಕೆ, ಅಷ್ಟೇನು ನನಗೆ ಅಷ್ಟು ಇದಾಗಲಿಲ್ಲ.
ಹ್ಮ್ ಹ್ಮ್
ಅದು ಪಾಪ ಇನ್ನೂ ಪುಟ್ಟದು, ಐದು ವರ್ಷದ್ದು, ಸುಮ್ಮನೆ ಮಾಡಿತ್ತು.
ಹ್ಮ್ ಹ್ಮ್
ಆಮೇಲೆ ರಿಯಲ್ ವಿಡಿಯೋ ತೆಗ್ದೆ ಅವ್ರದ್ದು.
ಹ್ಮ್.
ಪಾ ಅಮ್ಮನ್ ನೋಡ್ತಿದ್ರೆ ಅದೇ ಶರಪಂಜರ ಅದು.
ಯಾವ ಪಾತ್ರ ನೋಡಿದ್ರಿ ರಿಯಲ್ದು? ಅದನ್ನೇ ನೋಡಿದ್ರಾ? ಓಕೆ.
ಹಾಂ, ನೋಡ್ತಿದ್ರೆ ನನಗೆ ಕೈ ಕಾಲೆಲ್ಲ ಹಿಂಗೆ ನಡ್ಗಕ್ಕೆ ಶುರುವಾಯಿತು ನನಗೆ.
ಹೌದು
ಏನು ಮಾಡಿದ್ದಾರೆ ಅಮ್ಮ ಅಪ್ಪ, ನಂಗೆ ನೋಡಿ ಈಗಲೂ I am shivering actually. ಭಯಂಕರ ಆರ್ಟಿಸ್ಟ್ ಅವ್ರು ಮಾತ್ರ.
ಹೌದು
No can beat her, nobody can beat.
ಹೌದು.
Dialogues ಎಲ್ಲ ಬರ್ಕೊಂಡೆ, ಶುರು ಮಾಡಿದೆ. ನಂಗೆ ರಾತ್ರಿ ಒಂದು ಒಂದು ನಾಲ್ಕೈದು ದಿನ ಇದೆಯಲ್ಲ ಡೈಲಾಗ್ ಶುರು ಮಾಡಿದ್ಮೇಲೆ ರಾತ್ರಿ ಎದ್ದೇಳೋದು, ಫುಲ್ಲು ಡೈಲಾಗ್ಸ್ ಹೇಳೋದು, ಮಲ್ಕೊಳ್ಳೋದು.
ಹ್ಮ್
ರಾತ್ರಿ ಎದ್ದೇಳೋದು ಹೆಂಗೆ ಗೊತ್ತಾ, ಒಡ್ದು ಯಾರೋ ಎಬ್ರಿಸ್ದಂಗೆ ಗೊತ್ತಾ ಆ ಡೈಲಾಗ್ ಪ್ರಾಕ್ಟೀಸ್ ಮಾಡೋಕ್ಕೆ, ಒಡ್ದು ಯಾರೋ ತಪ್ಪಾರಂತ ಎದ್ದೇಳ್ಸಿ ಎದ್ದೇಳು ಡೈಲಾಗ್ ಹೇಳು ಡೈಲಾಗ್ ಹೇಳೋ ಅನ್ನೋ ಥರ.
ಹ್ಮ್ ಹ್ಮ್
ನಿಜ ಇದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಾನು ಪರ್ಸ್ನಲಿ.
ವಾಹ್. ಹ್ಮ್
ನನಗೆ ನಂಗೆ ಗೊತ್ತಿಲ್ಲ ಅವ್ರದ್ದು ಆಶೀರ್ವಾದನೋ ಏನೋ,
ಯಾ
ಸ್ಟೇಜ್ ಮೇಲೆ ಆ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿ ಬಂದ್ಬಿಡ್ತು.
ಮಾಸ್ಟರ್ ಕ್ಲಾಸ್ ಪರ್ಫಾರ್ಮೆನ್ಸ್ ನಿಜವಾಗ್ಲೂ.
ಹ್ಞೂ ತುಂಬ ಚೆನ್ನಾಗಿ ಬಂದ್ಬಿಡ್ತು. ರಚಿತಾ ರಾಮ್ ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಬಿಟ್ರು. ಅವರು ಸ್ಟೇಜಿಗೆ ಬಂದು ಎಲ್ಲ ತುಂಬ ಅಪ್ರಿಷಿಯೇಟ್ ಮಾಡಿದ್ರು.
ಹ್ಮ್
ಆಮೇಲೆ ಭಯಂಕರವಾಗಿ ಬಂತು ಆ ಪ್ರಾಪರ್ಟಿ ಆಗಿರ್ಬೋದು ಅದೆಲ್ಲ. ಆಮೇಲೆ ಆ ವಾಯ್ಸು, ಆಮೇಲೆ ನನ್ನ ನನ್ನ ಆ್ಯಕ್ಚುಲಿ ನನ್ನ ಫಿಂಗರ್ಸ್ ಎಲ್ಲ ಅವತ್ತು ಹಾಗೆ ಕಾಣ್ತಾಯಿತ್ತು ಅವ್ರ ಥರನೇ, ಅದೇನಂತ ಗೊತ್ತಿಲ್ಲ, ಅವ್ರ ಥರದ್ದೇ ಉಂಗುರನೂ ಹುಡುಕಿ ತೊಗೊಂಬಂದ್ಬಿಟ್ಟಿದ್ದೆ ನಾನು ಲಿಟ್ರಲಿ.
ಹ್ಮ್ ಹ್ಮ್ ಹ್ಮ್
ಆ ವಾಯ್ಸು. ಆಮೇಲೆ ಆ್ಯಕ್ಚುಲಿ ಎಡಿಟಿಂಗ್ ಮಾಡಿದ್ರಲ್ಲ, ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ಎರಡು ಮಾಡಿದ್ದೆ ನಾನು, ಎರಡು ಕನಸುದೊಂದು ಅವರು ಅವ್ರ ಹತ್ರ ಮಾತಾಡೋದೊಂದು, ಮತ್ತು ಶರಪಂಜರದ ಎರಡು ಮಾಡಿದ್ದೆ.
ಓಕೆ. ಹ್ಮ್
ಎರಡೂ ಕನಸುದು ಅವರು ಮರ್ಜ್ ಮಾಡಿದರು, ಅವ್ರದ್ದು ನಂದು ಪಕ್ಕ ಪಕ್ಕದಲ್ಲಿ ಹಾಕಿ ಮರ್ಜ್ ಮಾಡಿದರು.
ಹ್ಮ್ ಹ್ಮ್
ಅದೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು ನನಗೆ. ಅವತ್ತು ಫಸ್ಟ್ ಟೈಮ್ ಇಡೀ ಫ್ಲೋರಲ್ಲಿ ಸೈಲೆನ್ಸ್ ನೋಡಿದ್ದು ನಾನು. ಆಮೇಲೆ ಈ ಎಲ್ಲ ಕಂಟೆಸ್ಟೆಂಟ್ಗಳೂ ಏನು ಮಾಡಿದೆ ಗುರು ನೀನು, ನೀನು ನಾವು ಏನು ಮಾಡೋದು ಇವಾಗ, ನಂದೇ ನಂದೇ ಫಸ್ಟು ಆ್ಯಕ್ಚುಲಿ ಅವತ್ತು ಪರ್ಫಾರ್ಮೆನ್ಸು.
ಓ, ಸೊ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿಬಿಟ್ಟಿದ್ರಿ.
ಅದಾದಮೇಲೆ ಓ ಏನು ಮಾಡೋದು ನಾವಿವಾಗ, ನೀನು ಹಿಂಗೆ ಮಾಡಿಬಿಟ್ಟಿದ್ಯಾ ಅಂತ. ಏ ಸುಮ್ಮನೆ ಇರಿ, ನಾನು ಏನೂ ಮಾಡಿಲ್ಲ ಅಂತ. ಟೆಲಿಕಾಸ್ಟ್ ಆಯಿತು ನೋಡಿ, ಆವಾಗಲೇ ನನಗೂ ರಿಯಲೈಸ್ ಆಗಿದ್ದು. ಅಲ್ಲಿವರೆಗೂ ನಾನು ಏನು ಮಾಡಿ ಏನು ಮಾಡಿಲ್ಲ, ನಾನು ಇನ್ನೂ ಮಾಡಬೇಕಿತ್ತು, ಇನ್ನೂ ಚೆನ್ನಾಗಿ ಮಾಡಬೇಕಿತ್ತು ಅನ್ನೋದಿತ್ತು ನನಗೆ.
ಹ್ಮ್
ಬಟ್ ಟೆಲಿಕಾಸ್ಟ್ ಆದಮೇಲೆ ಹೊರಗಡೆಯಿಂದ ಒಪಿನಿಯನ್ಸ್ ಬರೋಕ್ಕೆ ಶುರು ಆಯ್ತಲ್ಲ, ಇವತ್ತಿಗೂ ಇವತ್ತಿಗೂ ಎಲ್ಲೇ ಹೋದರೂ ಅಬ್ಬಾ ಎಷ್ಟೋ ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಹೇಳಿರೋದಿದೆ, ಎಂಥ ಪಾತ್ರ ಅದು, ಕಲ್ಪನಾ ಪಾತ್ರ ಅಂತ.
ಎಸ್ ಹ್ಮ್ ಹೌದು,
ಅಮೇಝಿಂಗ್ ಅಮೇಝಿಂಗ್
ನಿಜವಾಗ್ಲೂ. ಯಾ, ಈಗ ಆಕ್ಚುಲಿ ಅದ್ರ ಬಗ್ಗೆ ಮಾತಾಡ್ತಿದ್ರೇನೆ ಇಲ್ಲೇ ಒಂಥರ ಸೈಲೆನ್ಸ್ ಅಂತ ಅನ್ನಿಸ್ತಾ ಇದೆ ನನಗೆ.
ಯಾ ಅಲ್ವಾ?